ಎಲ್ಲರೂ ಒತ್ತಾಯ ಮಾಡೋದಕ್ಕಿಂತ ಹೆಚ್ಚಾಗಿ congress ಪಕ್ಷ ಒಂದು ಜಾತ್ಯತೀತ ನಿಲುವನ್ನು ಇಟ್ಕೊಂಡು ಎಲ್ಲ ಜಾತಿ, ಧರ್ಮ, ಭಾಷೆ ಜನರನ್ನು ಒಂದೇ ದೃಷ್ಟಿಯಿಂದ ನೋಡಿಕೊಂಡು ಬಂದಿರತಕ್ಕಂಥ ಒಂದು ಪಕ್ಷ. ನಮ್ಮ ಈ ಜಿಲ್ಲೆಯಲ್ಲಿ ಅನೇಕ ಅಹಿತಕರ ಘಟನೆಗಳು ನಡೆಯಿತು. ಧರ್ಮದ ಹೆಸರಿನಲ್ಲಿ, ದೇವರ ಹೆಸರಿನಲ್ಲಿ, ದೇಶ ಪ್ರೇಮದ ಹೆಸರಿನಲ್ಲಿ ಹಿಂಸೆಗಳು ನಡೆದಾಗ ನನಗೆ ಭಾರಿ ಸಮಾಧಾನ ಇರ್ತಕ್ಕಂಥ ವಿಚಾರ ಅಂತ ಹೇಳಿದರೆ, ಯಾವುದೇ ಘರ್ಷಣೆಗಳಲ್ಲಿ congress ಪಕ್ಷದ ಯಾವುದೇ ಸಮಾಜದ ಕಾರ್ಯಕರ್ತ ಆ ಘರ್ಷಣೆಗಳಲ್ಲಿ ಇಲ್ಲ ಅನ್ನೋದು ನನಗೆ ಸಂತೋಷ ಇರ್ತಕ್ಕಂಥ. ಇಷ್ಟೆಲ್ಲ ಹತ್ಯೆಗಳಾಗಿರ್ಬೋದು, ಇನ್ನೊಂದಾಗಿರ್ಬೋದು, ಆರೋಪಿ ಪಟ್ಟಿಯಲ್ಲಿ congress ನ ಇಲ್ಲ ಎನ್ನುವುದು ಸಮಾಧಾನ ಇಷ್ಟು ವರ್ಷಗಳ ಕಾಲ. ಅದು ಎರಡು ಕಡೆಯೂ ಕೂಡ. ಆದರೆ ಅಪಪ್ರಚಾರ ಮಾಡ್ತಾರೆ. Rumour mongers are national enemies ಅಂತ ಒಂದು ಮಾತಿದೆ. ಸುಳ್ಳು ಸುದ್ದಿ ಹರಡಿಸುವ ದೇಶದ್ರೋಹಿಗಳು ಅಂತ ಸುಳ್ಳು ಸುದ್ದಿ ಹರಡಿಸ್ತಾರೆ. ಅನೇಕ ವಿಚಾರಗಳನ್ನ ನಾವು ಗಮನಿಸಬೇಕು. ಇಲ್ಲಿ ಬೇರೆ ಬೇರೆ ವಿಚಾರಗಳು ಬಹುಶಃ ತಾವು ಪತ್ರಿಕೆಯಲ್ಲಿ ಈಗ ವರದಿಯಲ್ಲಿ ಬರ್ತದೆ. ಕೆಲವು ವಿಷಯಗಳನ್ನು ಇದಕ್ಕೆ ಘರ್ಷಣೆಗೆ ಪರಿಸ್ಥಿತಿಗೆ ತಲ್ಲತಕ್ಕಂಥ ಪ್ರಯತ್ನ, ಅದು ನಿಭಾಯಿಸ್ತಕ್ಕಂಥ ಕೆಲಸ ಆಗಿದೆ. ತನ್ನ ಅನುಭವವನ್ನು ನಾನು ಹೇಳಬೇಕು ಅಂತಂದರೆ, ಇವತ್ತು ಒಂದು ಚಿಕ್ಕ ಸಮುದಾಯ, ಅವರ ಪಾಪ ಬಡವರು, ಕಷ್ಟ ಜೀವಿಗಳು, ಏನೋ ಕಾರಣಾಂತರದಿಂದ ಮನೆಯಿಂದ ಯಾರೋ ಅವನು ಸ್ವಂತಕ್ಕಾಗಿ ಇದಕ್ಕೆ ಬಣ್ಣ ಕಟ್ಟಿ ಅವರು ಕೂಡ ಒಂದು ರೀತಿಯಲ್ಲಿ ಆತಂಕ, ಕುಟುಂಬದ ಸದಸ್ಯರಿಗೂ ಸಮುದಾಯ ಸಣ್ಣ ಸಮುದಾಯ ಅವರಿಗೂ ಕೂಡ ಒಂದು ಆತಂಕ. ನನಗೆ ನೆನಪಾಗುತ್ತೆ, ಈ ನನ್ನ ಬಂಟ್ವಾಳ ತಾಲೂಕಿನಲ್ಲಿ ಶರತ್ ಮಡಿವಾಳ ಹತ್ಯೆ ಆದಾಗ ಕಡೆಗೆ ಯಾರು ಮಾಡಿದ್ದಾರೆ ಅಂತ ಗೊತ್ತಾಯಿತು. ಅಷ್ಟಕ್ಕೆ ನಿಲ್ಲಿಲ್ಲ, ಇಡೀ ಚುನಾವಣೆ ಉದ್ದಕ್ಕೂ ಅಪಪ್ರಚಾರ ಮಾಡ್ತಕ್ಕಂಥ ಕೆಲಸವನ್ನು ಇವತ್ತು BJP ಮಾಡ್ತಕ್ಕಂಥ ಕೃತ್ಯ ಅಂತ ಹೇಳಿದರೆ ನಮ್ಮ ಹೆಸರುಗಳನ್ನು ಹೇಳೋದು ನನಗೆ ಇವಕ್ಕೆ ದುಃಖ ಆಗುತ್ತೆ. ನನ್ನನ್ನು ಕೊಂಡು ಹೇಳ್ತೀನಿ, ನಮ್ಮನ್ನು ಪ್ರಾಮಾಣಿಕವಾಗಿ ಯಾರಿಗೆ ಸೋಲಿಸಲಿಕ್ಕೆ ಆಗುವುದಿಲ್ಲ, ಖಂಡಿತ ನಾನು ಹೇಳ್ತೇನೆ. ಚುನಾವಣೆಯಲ್ಲಿ ನಾವು ಸೋತಿರ್ಬೋದು, ನನ್ನ ನೋವು ದುಃಖದಲ್ಲಿ ನಾನು ಒಂದು ಮಾತನ್ನು ಹೇಳ್ತೀನಿ. ನೀವು ಪತ್ರಿಕಾ ಮಾಧ್ಯಮ ಸ್ನೇಹಿತರು, ನನ್ನ ಆತ್ಮೀಯರು ಭಾಳ ಜನ ಇದ್ದೀರಿ, ನಿಮ್ಗೆ ಗೊತ್ತಿದೆ, ನಾವು ಯಾವುದೇ ತಪ್ಪು ಮಾಡದಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮನ್ನು ಕೂಡ ಆರೋಪಿ ಸ್ಥಾನದಲ್ಲಿ ಅವರು ಜನರು ಆರೋಪಿ ಸ್ಥಾನ ಜನ ಕಾಣುವಂತೆ ಆಯಿತು, ನೋಡುವಂತೆ ಆಯಿತು. ಆರೋಪಿ ಸ್ಥಾನದಲ್ಲಿ ಚುನಾವಣೆ, ಕೇವಲ ಚುನಾವಣೆಯನ್ನು ಮನಸ್ಸಲ್ಲಿಟ್ಟುಕೊಂಡು ನನಗೆ ಹುಡುಗರ ಜೊತೆಯೂ ಕೂಡ ಗೌರವದಿಂದ ನಾನು ಕಾಣ್ತಿದ್ದಂಥ ಒಬ್ಬ ಸಂದರ್ಭದಲ್ಲಿ ಅದು ಏನಾಗುತ್ತೆ ಅಂತ ಹೇಳಿದ್ರೆ, ಕೆಲವು ಸಾರಿ ನಾವು ಘಟನೆ ಆದಾಗ ಹೋಗ್ಲಿಕ್ಕೆ ಆಗುದಿಲ್ಲ. ಹರೀಶ್ ಪೂಜಾರಿ ಹತ್ಯೆ ಆಯಿತು. ಹರೀಶ್ ಪೂಜಾರಿ ಹತ್ಯೆ ಯಾಕೆ ಆಯಿತು? ಪತ್ರಿಕೆ ಮಾಧ್ಯಮದ ಅರ್ಥ ಮಾಡಿಕೊಳ್ಬೇಕು. ಇದು ಅಲ್ಲ ಅಂತಂದ್ರೆ ನನಗೆ ಯಾವ ಶಿಕ್ಷೆಗೆ ನಾನು ಒಳಗಾಗ್ತೇನೆ. ಟಿಪ್ಪು ಸುಲ್ತಾನ್ ಜಯಂತಿಯ ದಿವಸ, ನೀವು ಕಿವಿ ಕೊಟ್ಟುಕೊಳ್ಳಿ, ಟಿಪ್ಪು ಸುಲ್ತಾನ್ ಜಯಂತಿಯ ದಿವಸ ಒಬ್ಬ ದಾರಿ ಹೋಕ ಸಾಯಬೇಕು, ಹತ್ಯೆ ಆಗಬೇಕು, ಅದರ ಮೇಲೆ ರಾಜಕೀಯ ಶುರು ಮಾಡುವ ಅಂತ ಹೇಳಿ ಯಾರೋ ಪಾಪ ಅಮಾಯಕನೊಬ್ಬನನ್ನು ಹೊಡೆದು ಸಾಯಿಸ್ತಾರಂತಂದ್ರೆ ಈ ಸಮಾಜದ ಪರಿಸ್ಥಿತಿ ಎಲ್ಲಿವರೆಗೆ ಅದನ್ನು ಅರ್ಥ ಮಾಡಬೇಕು. ನಾನು ಇದು ಭಾಳ ದುಃಖದಿಂದ ಹೇಳ್ತಾ ಇದ್ದೀನಿ. ನಾನು ಮರಣ ನೋಡಲಿಕ್ಕೆ ಬಹುಶಃ ನಾನು ಆಸ್ಪತ್ರೆಗೆ ಬರಬೇಕು ಅಂತ ನನಗೆ ನಾನು ನೋಡಬಾರ್ದು ಅಂತೇಳಿ ಅವರು ಬೇಗ ಮರಣವನ್ನು ತಗೊಂಡು ಹೋದ್ರು. ನಾನೇ ಅವರು ಬೈಪಾಸ್ನಲ್ಲಿ ಹೋದಾಗ ನಾನು SP ನನಗೆ ಫೋನ್ ಮಾಡಿದ್ರು, ನೀವು ಹೋಗಬಾರ್ದು, ನಿಮಗೆ ರಿಸ್ಕ್ ಇದೆ ಅಂತ. ಇದು ಹೇಳ್ತಾ ಇದ್ದೀನಿ ನಾವು, ನೀವು ಅರ್ಥ ಮಾಡ್ಬೇಕು ನಮ್ಮನ್ನು. ನಿಮಗೆ ಹೋಗಬೇಡಿ ಅಲ್ಲಿ, ನಿಮಗೆ ಅದು ಒಬ್ಬ ಪೊಲೀಸ್ ವರಿಷ್ಠ ಅಧಿಕಾರಿ ಜಿಲ್ಲೆಯ ನನಗೆ ಫೋನ್ ಮಾಡಿ ಹೇಳ್ತಾರೆ, ನೀವು ಹೋಗಬೇಡಿ, ನಿಮಗೆ ರಿಸ್ಕ್ ಇದೆ ಅಂತ, ಅಪಾಯ ಇದೆ ಅಂತ. ನಾನು ಅಪಾಯ ಆಗಲಿ, ನಾನು ಏನಾದರೂ ಏನು ಮಾಡೋದು, ನಾವು ಒಂದು ಸಾಮಾಜಿಕ ಬದುಕಿನಲ್ಲಿ ಕೆಲಸ ಮಾಡ್ತಕ್ಕಂಥ ಅಪಾಯವಾದಾಗ ಅದು ಸ್ವೀಕಾರ ಮಾಡಬೇಕು. ನಾನು ನಾಳೆ ನನ್ನ ಹೆಂಡತಿ ಮಕ್ಕಳಿಗೆ ಕಷ್ಟ ಆಗ್ಬೋದು ಅಷ್ಟೇ ಅಲ್ವ ಅಂತೇಳಿ ಯೋಚನೆ ಮಾಡಿದೆ. ನಾನು ನೇರ ಹೋದೆ, ಹೇಳಿದರು ಮಾಡಿದವರು ಬಂದರು ಅಂತ ಹೇಳುವಂಥ ಮಾತನ್ನು ಕೂಡ ಕೇಳಿದ್ದೆ ನಾನು. ಇವತ್ತು ಇದನ್ನು ಹೇಳ್ತಾ ಇರೋದು ನಾನು ಪತ್ರಿಕಾ ನನ್ನ ಸ್ನೇಹಿತರ ಮುಂದೆ ನಾನು ನನ್ನ ಮಾತನ್ನು ಬಿಚ್ಚಿಡ್ತೇನೆ. ನಾನು ನಮಗೆ ಎಷ್ಟು ನೋವಾಗಬಹುದು ಆಗ. ನಾನು ಹೇಳಿದೆ, ದೇವರಿದ್ದಾನೆ, ಯಾರು ಮಾಡಿದ್ದಾರೆ ಅಂತ ಗೊತ್ತಾಗತ್ತೆ ಅಂತ ಮಾತನ್ನು ಹೇಳಿದೆ. ಈ ಸಂದರ್ಭವನ್ನು ಉಪಯೋಗಿಸ್ಕೊಂಡು ಹೇಗೆ ಮಾಡ್ತಾರೆ ಅಂತ ಹೇಳೋದನ್ನು ನಾನು ಒಂದು ವಾರದಲ್ಲಿ ವಿಶೇಷ ಅಂದರೆ ಮಾಡಿದವರು BJP ಕಾರ್ಯಕರ್ತ ಅಂತ, ಅದು ವಿಶೇಷ. BJP ಕಲ್ಲಡ್ಕದಿಂದ ಬಂದ BJP ಕಾರ್ಯಕರ್ತ ಇವತ್ತಿಗೂ ಕೂಡ ಕಾರ್ಯಕರ್ತರಾಗಿದ್ದಾರೆ ಆ ಪಕ್ಷದಲ್ಲಿ, ಅಲ್ಲ ಅಂತ ಹೇಳಿ ಅವರು. ಇಂಥ ಪ್ರಕರಣಗಳು ಬಹುಶಃ ಹಿಂದೂಗಳ ಹತ್ಯೆ ಆಗಿ, ಮುಸ್ಲಿಮರ ಹತ್ಯೆ ಆಗಿ, ನಾವು ಮನುಷ್ಯನ ಹತ್ಯೆ ಆಗಿದೆ ಅಂತ ತಿಳ್ಕೊಳ್ಬೇಕು. ನನ್ನ ಕಾರ್ಯಕರ್ತ ಜಲೀಲ್ ಕರೋಪಾಡ್, ನನ್ನ ಕಾರ್ಯಕರ್ತ, ಪಕ್ಷದ ಕಾರ್ಯಕರ್ತ, ಪಂಚಾಯತ್ ಅಧ್ಯಕ್ಷನಾಗಿದ್ದವರು, ಪಂಚಾಯತ್ ಉಪಾಧ್ಯಕ್ಷನಾಗಿದ್ದ ಕಾಲದಲ್ಲಿ ಪೊಲೀಸ್ ಇದು ಆಫೀಸಿಗೆ ನುಗ್ಗಿ ಹತ್ಯೆ ಆಗ್ತಕ್ಕಂಥದ್ದು, ಅದನ್ನು ಮೀರಿಸಿಕೊಂಡು ಹೋಗ್ತಾರೆ. ಅದಕ್ಕೆ ಕಾರಣ ಏನು ಅಂತ ಮುಸ್ಲಿಂ ಸಮಾಜಕ್ಕೆ ಸೇರಿದವರು. ಇದಲ್ಲ ಮನುಷ್ಯ ಅಂತ ಹೇಳೋದನ್ನು ನಾವು ಅರ್ಥ ಮಾಡಬೇಕು. ಮನುಷ್ಯ ಅಂತ ಹೇಳೋದನ್ನು ನಾವು ಅರ್ಥ ಮಾಡಬೇಕು. ಇದು ಒಂದು ನನಗೆ ಮನಸ್ಸಲ್ಲಿ ಬಹಳ ತುಂಬ ದುಃಖದಿಂದ ನೋವಿನಿಂದ ಮಾತಾಡ್ತಿದ್ದೆ ನಾವು. ಅದಕ್ಕೆ congress ಪಕ್ಷ ಪ್ರತಿ ಏನು ಅದಕ್ಕೆ ಯಾವುದೇ ರೀತಿಯ ಅದಕ್ಕೆ ಪ್ರತಿರೋಧವನ್ನು ಮಾಡಲಿಲ್ಲ. ನಾವು ಸಾಮರಸ್ಯ ಬೇಕು ಇಲ್ಲಿ ಸಮಾಜದಲ್ಲಿ ಅಂತ. ಅವರ ಮನೆಯವರು ಕೂಡ ತನ್ನ ಮಗ ತಿರುಗೋ ನಮ್ಮ ಉಸ್ಮಾನ್ ಕರಪಾಡಿಯವರು ತಾಲೂಕು ಪಂಚಾಯತ್ ಉಪ ಅಧ್ಯಕ್ಷ ಸದಸ್ಯರಾಗಿದ್ದರು. ನಮಗೆ ಸಾಮರಸ್ಯ ಬದುಕುವ ನ್ಯಾಯ, ನಮಗೆ ನ್ಯಾಯ ಸಿಕ್ಕಿದ್ರೆ ಸಾಕು. ಅದಕ್ಕೆ ಯಾರು ಮಾಡಿದವರಿಗೆ ನ್ಯಾಯ ಸಿಗಬೇಕು ಅಂತ ಹೇಳೋದು ಬಿಟ್ಟರೆ ಬೇರೆ ಏನಿಲ್ಲ. ಅದಕ್ಕೆ ಯಾವುದೇ ಪ್ರತಿಕ್ರಿಯೆ ಮಾಡಲಿಲ್ಲ ಅವರು, ಯಾರಿಗೂ ಪ್ರತಿಕ್ರಿಯೆ ಪ್ರಚೋದನೆಯೂ ಕೂಡ ಮಾಡಲಿಲ್ಲ. ಹಿಂದೆ ಹಿಂದೆ ಆದಾಗ ಅರ್ಥ ಮಾಡ್ಬೇಕು ನಾವು ಇದನ್ನು ಕೂಡ ಅರ್ಥ ಮಾಡಬೇಕಾಗಿತ್ತು. ನಾವು ಸಂಯಮದಿಂದ ಇದ್ದಂಥದ್ದು ಸಂಯಮವನ್ನು ಕಾಯ್ದುಕೊಂಡರು, ಸಾಮರಸ್ಯವನ್ನು ಕಾಯ್ದುಕೊಂಡ್ರು. ಇದು ಒಂದೊಂದನ್ನು ನಾನು ಹೇಳಲಿಕ್ಕೆ ಯಾಕೆಂದ್ರೆ ಈ ಸಂದರ್ಭವನ್ನು, ಯಾಕೆಂದ್ರೆ ಈ ಜಿಲ್ಲೆಯಲ್ಲಿ ಶಾಂತಿ ಬೇಕು, ಈ ಜಿಲ್ಲೆಯಲ್ಲಿ ಸಾಮರಸ್ಯ ಬೇಕು, ಈ ಜಿಲ್ಲೆಯಲ್ಲಿ ಅಭಿವೃದ್ಧಿ ಆಗಬೇಕು, ಈ ಜಿಲ್ಲೆಯ ಬೆಳವಣಿಗೆ ಆಗಬೇಕು. ನಾನು ಕೂಡ ಎರಡೆರಡು ಬಾರಿ ಉಸ್ತುವಾರಿ ಸಚಿವನಾಗಿದ್ದ ಕಾಲ ಇದೆ. ನಾನು ದೊಡ್ಡಸ್ತಿಕೆ ಮಾತಾಡೋದಿಲ್ಲ. ನಾವು ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ಆದ್ಯತೆಯನ್ನು ಕೊಟ್ಟಿದ್ದೇವೆ. ಜಿಲ್ಲಾಧಿಕಾರಿ ಕಚೇರಿ ಇರ್ಬೋದು, ಅಥವಾ ಅಂಬೇಡ್ಕರ್ ಭವನ ಇರ್ಬೋದು, ಅಥವಾ ಇನ್ನಿತರ ಪಶುವೈದ್ಯಕೀಯ ಕಾಲೇಜ್ ಇರ್ಬೋದು. ಈ ಜಿಲ್ಲೆಯಲ್ಲಿ ಎಲ್ಲ ಮಿನಿ ವಿಧಾನಸೌಧಗಳು ನಿರ್ಮಾಣ ಆಗಿರ್ತಕ್ಕಂಥದ್ದು ಅನೇಕ. ಅದಕ್ಕೆ ಬಹಳ ದೊಡ್ಡ ಅದ್ಭುತವಾದ ಕೆಲಸವನ್ನ ಸಿದ್ದರಾಮಯ್ಯ ಹಿಂದಿನ ಸರ್ಕಾರ ಇದ್ದಾಗ ಆಗಿದೆ ಅಂತ ಹೇಳೋದು ನನಗೆ ಜಿಲ್ಲೆಯಲ್ಲಿ ಇದೆ ಅಂತ ಸಂತೋಷ ಇದೆ. ತಿಳುವಳಿಕೆ ಇರ್ಬೋದು. ನಾನು ಈಗ MLA ಆಗಿ 85ನೇ ಇಸ್ವಿಯಲ್ಲಿ ನಾನು ಪ್ರಥಮ MLA. ನನಗೆ 40 ವರ್ಷ ಆಯ್ತು ನಾನು MLA ಆಗಿ, 40 years. ಎಷ್ಟೋ ಜನ ಆ ನಂತರ ಹುಟ್ಟಿದವರು ಇರ್ಬೋದು ಇಲ್ಲಿ ಪತ್ರಿಕಾ ಮಾಧ್ಯಮದಲ್ಲಿ ಕೆಲಸ ಮಾಡ್ತಕ್ಕ. ನನಗೆ 40, ನಿಮ್ಗೆ ಎಷ್ಟು ಪ್ರಾಯ ಆಯ್ತು ಇಲ್ಲಿ? ಯಾಕೆ ತಪ್ಪಾಗಿ ತಿಳ್ಕೊಳ್ಬೇಡಿ. ಇಲ್ಲಿ ನನಗೆ, ನಾನು ರಾಜಕೀಯದಲ್ಲಿ MLA ಆದ ನಂತರ ಹುಟ್ಟಿದವರು ಇದ್ದಾರೆ. ನಾನು ಹೇಳೋದು, ನಾವು ಯಾವುದೇ ಪ್ರಾಮಾಣಿಕತೆಗೆ ಗೌರವ ಕೊಟ್ಟು, ಈ ಜಿಲ್ಲೆಯ ಸಾಮರಸ್ಯಕ್ಕೆ ಆದ್ಯತೆಯನ್ನು ಕೊಟ್ಟು, ಈ ಜಿಲ್ಲೆಯ ಅಭಿವೃದ್ಧಿಗೆ ಆದ್ಯತೆಯನ್ನು ಕೊಟ್ಟು ಕೆಲಸ ಮಾಡಿದ್ದೀವಿ ನಾವು. ನಮಗೆ ಇವತ್ತು ಸೋಲಾಗಿರ್ಬೋದು, ಬಹುಶಃ ನಾನು ಕೆಲಸ ಮಾಡದೆ ಸೋತದ್ದಲ್ಲ. ಇಂಥ ಅಪಪ್ರಚಾರಗಳು ನನಗೆ ಹೆಚ್ಚು, ನನಗೆ ಘಾಸಿಯಾಗಿದೆ, ನನ್ನಲ್ಲಿ ಘಾಸಿಯಾಗಿದೆ. ಒಂದು ಅದಕ್ಕಿಂತ ಹಿಂದೆ ಒಂದು ಭಾರತೀಯ ಹತ್ಯೆ ಅಂತ ಮಾಡಿದ್ರು. ಹುಡುಗರೆಲ್ಲ ತಿಳ್ಕೊಳ್ಬೇಕು, ಭಾರತೀಯ ಹತ್ಯೆ ಅಂತ ಯಾರೋ ಒಬ್ರು ಮಾಡಿದ್ದಾರೆ ಅಂತೇಳಿ, ಯಾರೊಬ್ಬರು ಮಾಡಿದ್ದಾರೆ ಅಂತ. ಅವ್ರು ಮಾಡಿದವರು ಯಾರಂತೂ ಈಗಲಿದ್ದಾರೆ, ಅವರು BJPಗೆ ಸೇರಿದ್ದಾರೆ ಆ ಕುಟುಂಬದ. ಆದರೆ ಅದನ್ನ ನಮ್ಮ ತಲೆಗೆ ಮೇಲೆ ನನ್ನ ಕಟ್ಟುವಂಥ ಕೆಲಸ. ನನಗೆ ಎಷ್ಟು ನೋವುಗಳನ್ನು ಈ ಸಾಮರಸ್ಯದ ಹೆಸರ ಮೇಲೆ ನಮಗೆ ಎಷ್ಟು ನೋವನ್ನು ತಿಂದಿರ್ಬೋದು ನಾವು. ಶಿವಪ್ಪ ಬಂಗೇರ ಅಂತ ಒಬ್ಬನ, ಅದರಲ್ಲೂ ಕೂಡ ನಾವು ಯಾರು ಮಾಡಿದ ಯಾವುದೋ ವಿಚಾರ ಉಂಟು, ಸಾಹಿತ್ಯ ಯಾರು ಸಾಹಿತ್ಯ ಅಂತ ಕಾಯುವಂಥ ಒಂದು ರಾಜಕಾರಣ ಈ ಜಿಲ್ಲೆಯಲ್ಲಿ.
ಇವತ್ತು ಇಲ್ಲಿ ಈ ಹಿಂಸೆಗೆ ಹಿಂಸೆ ಉತ್ತರ ಅಲ್ಲ, ದ್ವೇಷಕ್ಕೆ ದ್ವೇಷ ಉತ್ತರ ಅಲ್ಲ. ನಾನು ಖಂಡಿತವಾಗಿ ಹಿಂಸೆಗೆ ಅಹಿಂಸೆ ಉತ್ತರ, ದ್ವೇಷಕ್ಕೆ ಪ್ರೀತಿ ಉತ್ತರ ಅಂತ ನಾವು ತಿಳ್ಕೊಂಡವರು. ನಾವು ಆ ಕಾರ್ಯವನ್ನು ಮಾಡಿದ್ದೇವೆ. ನಾವು ಯಾರೋ ಏನು ಹೇಳಿದ್, ನಾವು ಸ್ವಲ್ಪ ನಾನು ಯಾವಾಗೂ ಭಯಪಡ್ತಕ್ಕಂಥ ವ್ಯಕ್ತಿ ಅಲ್ಲ, ಆದರೂ ನಾವು ಸಾಮರಸ್ಯ ನಮ್ಮ ವಿಚಾರದಲ್ಲಿ ನಾನು ಹೇಳ್ಬೇಕು. ನಾನು ವಿದ್ಯಾರ್ಥಿ ದಶೆಯಲ್ಲೇ ಒಂದು ಸಮಾಜದ ಜೊತೆ ಬದುಕಿದವನು, ಸಮಾಜದ ಜೊತೆ. ಬಹುಶಃ ಈ ಎಲ್ಲ ವಿಚಾರಗಳನ್ನು ನಾವು ಅರ್ಥ ಮಾಡಬೇಕಾಗಿದೆ. ಬಹುಶಃ ಇಂಥ ಸಂದರ್ಭದಲ್ಲಿ ಇದೊಂದು ಪ್ರಕರಣ, ನಾನು ತಾವು ಪತ್ರಿಕಾ ಮಾಧ್ಯಮ ಸ್ನೇಹಿತರು, ನೀವು ನಿಮ್ಮಲ್ಲಿ ನಾನು ವಿನಂತಿ ಮಾಡಿಕೊಳ್ತಕ್ಕಂಥದ್ದು, ಮುಂದಕ್ಕೆ ಇಂಥ ಘಟನೆಗಳು ಯಾವತ್ತಾಗದಂತೆ. ಯಾವುದೋ ಒಂದು ಆ ಕಾರ್ತಿಕ್ ಪ್ರಕರಣ ಇದೇ ರೀತಿಯಲ್ಲಿ ಆಯಿತು. ಸತ್ಯ ಅದು ಬೇರೆ, ಸಾವಿನ ರಾಜಕೀಯ ಇದೆ ಅಲ್ಲ, ಸಾವಿನ ರಾಜಕೀಯ ಅದು ಒಂದಿದೆ ಅಲ್ಲ, ಸಾಯದಿದ್ದಾಗಲೂ ಒಂದು ರಾಜಕೀಯ, ಅಪಪ್ರಚಾರದ ರಾಜಕೀಯ, ಸುಳ್ಳು ಅಪಪ್ರಚಾರದ. ಅವರ ಸ್ವಂತಕ್ಕೆ ಬೇಕಾದರೆ ಯಾರು ಆಗುತ್ತೆ, ಅವರ ವ್ಯಾಪಾರಕ್ಕೆ ಬೇಕಾದರೆ ಯಾರು ಆಗುತ್ತೆ. ಇದೇ ಶಾಸಕರಿಗೆ ಅವರ ವ್ಯಾಪಾರಕ್ಕೆ ಬೇಕಾದರೆ ಬೇರೆ ಸಮುದಾಯ ಜನ ಆಗ್ತದೆ, ಅವರು ಅವರ ಚಟುವಟಿಕೆ ಮಾಡಬೇಕಾದ್ರೆ ಅದು ಆಗುತ್ತೆ. ಇವತ್ತು ನಾನು ನೋಡ್ತಾ ಇದ್ದೇನೆ, ಹಕ್ಕುಚ್ಯುತಿ ಮಂಡನೆ ಭಾರಿ.